RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ, ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಮತ್ತು ಇತರೆ ಇಲಾಖೆಗಳ ಕೆಲವೊಂದಿಷ್ಟು ಹುದ್ದೆಗಳ ಆಕಾಂಕ್ಷಿಗಳು ಏನಿದ್ದೀರಲ್ಲ, ಈ ಅಭ್ಯರ್ಥಿಗಳಿಗೆ ವಯೋಮಿತಿಯಲ್ಲಿ ಭಾಳಷ್ಟು ಅನ್ಯಾಯ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲೊಂದು ನಾನು ವಿಡಿಯೋ ಮಾಡಿದ್ದೇನೆ, ತಾವೆಲ್ಲ ನೋಡ್ಬೋದು. ಇದು ಗೆಜಿಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಮೊನ್ನೆ ಸರ್ಕಾರದವರು ಏನು ಮಾಡಿದರು ಅಂತಂದರೆ, ಒಂದು ಬಾರಿಗೆ, ಅಂದರೆ ಒನ್ ಅಟೆಂಪ್ಟಿಗೆ ಸಂಬಂಧಪಟ್ಟಂತೆ 3 ವರ್ಷಗಳ ಒಂದು ವಯೋಮಿತಿಯನ್ನು ಹೆಚ್ಚು ಮಾಡಿದ್ದಾರೆ. ಈಗೇನಾದರೂ ಗೆಜೆಟೆಡ್ ಪ್ರೊಬೇಷನರಿ ಕರೆದ್ರು ಅಂತಂದರೆ, ಫಸ್ಟ್ ಟೈಮ್ ಒಂದೇ ಬಾರಿಗೆ ಅವರ 3 ವರ್ಷ ವಯೋಮಿತಿಯನ್ನು ಪಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಏನು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗಾಯಿತು. ಕರ್ನಾಟಕದಲ್ಲಿ ನಡೆಯುವಂಥ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೆ ಇದು ಮಾಡಿದ್ದಾರೆ. ಅದೇ ರೀತಿಯಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ಹೇಳಿದ್ದೆ, ಶಿಕ್ಷಕರ ನೇಮಕಾತಿಯಲ್ಲಿಯೂ ಸಹಿತ, ಓಕೆ, ಶಿಕ್ಷಕರ ನೇಮಕಾತಿಯಲ್ಲೂ ಸಹಿತ ಪದವಿ ಪೂರ್ವ, PU college, ಪ್ರಾಥಮಿಕ, ಪ್ರೌಢಶಾಲಾ ಶಿಕ್ಷಕರಿಗೂ ಸಹಿತ ಏನು ಮಾಡಿದ್ದಾರೆ ಅಂತಂದರೆ, ಮೊದಲನೇ ಬಾರಿಗೆ ಏನು ಮಾಡಿದ್ದಾರೆ ಅಂತಂದರೆ, 2 ವರ್ಷದ ಒಂದು ಸಡಲಿಕೆಯನ್ನು ನೀಡಿದ್ದಾರೆ. ಇಲ್ಲಿ ನೋಡ್ಬೋದು, ಮೊದಲ ನೇರ ನೇಮಕಕ್ಕೆ ಸಂಬಂಧಪಟ್ಟ 2 ವರ್ಷ ಸಡಲಿಕೆಯನ್ನು ನೀಡಿದ್ದಾರೆ. ಇವಿಷ್ಟಕ್ಕೆ ಪ್ರಾಥಮಿಕ, ಹೈಸ್ಕೂಲು, PU, group A ಮತ್ತು ಗ್ರೂಪ್ ಬಿಗೆ ಸಂಬಂಧಪಟ್ಟಂಥ ಹುದ್ದೆಗಳಿಗೆ ಮಾತ್ರ ವಯೋಮಿತಿಯಲ್ಲಿ ಏನು ಮಾಡಿದ್ದಾರೆ, ಹೆಚ್ಚಿಗೆ ಮಾಡಿದ್ದಾರೆ. ಆದರೆ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಯೋಮಿತಿಯಲ್ಲಿ ಮಾಡಿಲ್ಲ. ಹಿಂದೆ CTI ಕಾಲ್ ಮಾಡಿದರು, ಅಲ್ಲಿಯೂ ಸಹಿತ ವಯೋಮಿತಿಯನ್ನು ಹೆಚ್ಚು ಮಾಡಲಿಲ್ಲ. ಹೀಗಾಗಿ ಅಭ್ಯರ್ಥಿಗಳು ಇದನ್ನು ಸ್ವಲ್ಪ ಮೇಲಿನ ಒಂದು ರಾಜಕಾರಣಿಗಳಿಗಾಗಿರ್ಬೋದು, ಮೇಲಿನ ಅಧಿಕಾರಿಗಳಿಗೆ ಇದರ ಒಂದು ಗಮನವನ್ನು ನೀಡಲಿಕ್ಕೆ ಹೇಳಬೇಕು. ಯಾಕಂತಂದರೆ ಇಲ್ಲಿ ಸಿ ಮತ್ತು ಡಿಗೆ ಸಂಬಂಧಪಟ್ಟಂತೆ ಇಲ್ಲಿಯೂ ಸಹಿತ ವಯೋಮಿತಿ ಹೆಚ್ಚು ಮಾಡಿದರೆ ಭಾಳಷ್ಟು ಕೆಲವೊಂದಿಷ್ಟು ವಯೋಮಿತಿ ಮೀರ್ತಾ ಇರುವಂಥ ಅಭ್ಯರ್ಥಿಗಳಿರ್ತಾರೆ, ಅವರಿಗೆ ಅವಕಾಶ ಸಿಕ್ಕಂಗಾಗುತ್ತೆ. ಓಕೆ, ಹೀಗಾಗಿ ಇದು ಸಮಾನ ಸಂವಿಧಾನದಲ್ಲೇ ಇದೆ, ಎಲ್ಲರಿಗೂ ಸಮಾನ ಅವಕಾಶ ಅಂತೇಳಿ. ಹೀಗಾಗಿ ಎಲ್ಲ ಹುದ್ದೆಗಳಿಗೂ 2 ವರ್ಷ, 3 ವರ್ಷ ಹೆಚ್ಚಿಗೆ ಮಾಡಿದರೆ, ಇಲ್ಲಿಯೂ ಸಹಿತ ಬೇರೆ ಬೇರೆ ಹುದ್ದೆಗಳಿಗೂ ಸಹಿತ 2 ವರ್ಷ ಮತ್ತು 3 ವರ್ಷ ವಯೋಮಿತಿಯಲ್ಲಿ ವೃದ್ಧಿ ಮಾಡಬೇಕಾಗುತ್ತೆ. Okay, thank you.